ನಮ್ಮ ಬಲ ದೇವರಿಗೋಸ್ಕರ ಖರ್ಚು ಮಾಡಿದೀವ? ನಮಗಿರುವಂತ ಫಿನಾನ್ಸ್ ಧನ ವಿಚಾರಗಳು ದೇವರಿಗೋಸ್ಕರವಾಗಿ ಖರ್ಚು ಮಾಡಿದೀವ? ನನಗೆ ಕೊಟ್ಟಂತ ಟ್ಯಾಲೆಂಟ್ಸ್ ದೇವರಿಗೋಸ್ಕರ ಖರ್ಚು ಮಾಡಿದೀವ? ಅನೇಕರು ತಮ್ಮ ವರ್ಷಗಳನ್ನ ಕಳೆದ್ರು, ಎಲ್ಲ ಹೋಯ್ತಂತ ಅನ್ಕೊಳ್ತಾರೆ. ನನಗೆ ಆ ಬಲ ಹೋಯ್ತು, ಅವಾಗ ಚೆನ್ನಾಗಿತ್ತು, ನನಗಿದ್ದಂತ ಆಸ್ತಿ ಹಣವನ್ನೆಲ್ಲ ಕಳ್ಕೊಂಡಾಗ ಹೋಯ್ತು, ಇವಾಗ ನನ್ನ ಹತ್ರ ಏನಿಲ್ಲ ಅಂತೇಳಿ. ಆದ್ರೂ ದೇವ್ರ ಜೊತೆ ನಾವ್ ಇದೀವಲ್ಲ, ದೇವರು ಕಳ್ಕೊಂಡಿದ್ದನ್ನ ತಿರುಗಿ ಪಡ್ಕೊಳ್ಳುವಂತೆ ಕೊಡುವ ದೇವರು ನಮ್ಮ ದೇವರು. ಆಮೆನ್. ನಮ್ಮ ದೇವರು ತನ್ನ ಭಕ್ತರ ಪ್ರಾಣಗಳು, ತನ್ನ ಭಕ್ತರ ಕುಟುಂಬಗಳು, ತನ್ನ ಭಕ್ತರ ಮಕ್ಕಳ ಜೀವಿತಗಳು, ಮೊಮ್ಮಕ್ಕಳ ಜೀವಿತಗಳು ನೋಡೋ ದೇವ್ರೇ ನಮ್ಮ ದೇವರು. ಆಮೆನ್. ಅಬ್ರಹಾಮನ ಕರೆದ ದೇವರು ಈಸಾಕನ ನೋಡಿದ್ರು, ಈಸಾಕನ ಕರೆದ್ರು, ಯಾಕೋಬನ್ ನೋಡಿದ್ರು, ಯಾಕೋಬನ ಕರೆದ ದೇವರು ಆ ಕುಲಗಳನ್ನ ಹಂಗೆ ನಡೆಸ್ಕೊಂಡು ಹೋದ್ರು ನೋಡಿ. ಕರೆದಾಗ ಆತನ ಒಡಂಬಡಿಕೆ ಹಾಗೆ ನೆರವೇರಿಸ್ಕೊಂಡು ಹೋದ್ರು. ಹೇಳ್ಬೇಡ, ನನ್ನ ಬಲ ಕುಗ್ಗಿ ಹೋಯ್ತು, ಕುಗ್ಗಿ ಹೋಯ್ತು, ನನಗಿರುವಂತದ್ದೆಲ್ಲ ಹೋಯ್ತು, ನನ್ನ ಬಲ ಇಲ್ಲ, ಮೊದಲ ಹಾಗೆ ದೇವ್ರಿಗೋಸ್ಕರ ಕೈಲಿ ಮಾಡಕ್ಕಾಗಲ್ಲ. ಓ, ನಾವು ಅವಾಗ ಬಹಳ ಮಾಡಿದ್ದೀವಿ. ಇವತ್ತು ಅನೇಕ ಜನ ಹೇಳ್ತಿರ್ತಾರೆ, ಕೆಲವು ಸೀನಿಯರ್ಸ್ ಹೇಳ್ತಿರ್ತಾರಲ್ಲ, ಅವಾಗ ನಾವು ಜಾಸ್ತಿ ಮಾಡಿದ್ದೀವಿ, ಇವಾಗ ಮಾಡಕ್ ಆಗಲ್ಲ. ಕಾಲೇಬನ್ ಒಂದ್ಸಾರಿ ಜ್ಞಾಪಕ ಮಾಡ್ಕೊಳ್ರಿ, ಅದೇ ಬಲ ಇದೆ ನನಗಂತ. He is aged, but still he is the man of strength and man of courage and man of desire to conquer the place. ವಯಸ್ಸಾದ್ರೂ ಕೂಡ ಹೇಳ್ತಾನೆ, ಅದೇ ಶಕ್ತಿ ಇದೆ ಅಲ್ವಾ, ಅದೇ ಬಲ, ಅದೇ ಆಸೆ, ನನ್ಗೆ ಏನಾದ್ರೂ ಸಾಧಿಸಬಲ್ಲ. ಕಳ್ದೋಯ್ತಂತ ಹೇಳ್ಬೇಡ್ರಿ. ದೇವ್ರ ನಂಬಿದ ಮಕ್ಕಳು ಮುದುಕರಾದ್ರೂ ಕೂಡ ಬಲವಂತರೇ. ಆಮೆನ್. ಯವನಸ್ಥರಾಗಿದ್ರು ಶಕ್ತಿವಂತರೇ, ಮಕ್ಕಳಾಗಿದ್ರು ಕೂಡ ಬಲವಂತರೇ. ಯಾಕೆ? ಆತನು ತನ್ನ ಮಕ್ಕಳ ಪಕ್ಷವಾಗಿದ್ದುಕೊಂಡು ಯುದ್ಧ ಮಾಡೋ ದೇವರು, ತನ್ನ ಮಕ್ಕಳ ಪಕ್ಷವಾಗಿದ್ದು ಗೆಲ್ಲಿಸೋ ದೇವರು, ತನ್ನ ಮಕ್ಕಳ ಕೆಲಸ ಪಕ್ಷದಲ್ಲಿ ಇದ್ದುಕೊಂಡು ಕೆಲಸಗಳನ್ನ ಸಫಲ ಮಾಡೋ ದೇವರು. ಎಲ್ಲ ಹೋಯ್ತು ಅಲ್ಲ. ಕೆಲವು ಜನ ಹಾಗೆ ಹೇಳ್ಬೋದಲ್ಲ, ನಿನ್ ವಯಸ್ಸು ಇಷ್ಟಿದೆ, ಆಲ್ಮೋಸ್ಟ್ ನಿನ್ ವಯಸ್ಸಾಯ್ತು, ನಿನ್ ವಯಸ್ಸಾಯ್ತು, ನಿನ್ ಕೈಯಲ್ಲಿ ಏನ್ ಮಾಡಕ್ ಆಗಲ್ಲ, ಮೊದ್ಲೆಲ್ಲ ಚೆನ್ನಾಗಿ ನೀನು ಇದ್ಬಾರ್ದೆ. ಕ್ರೈಸ್ತರ ಕೆಲವು ಜನ ಹೇಳ್ತಿರ್ತಾರಲ್ಲ, ವಯಸ್ಸಿದ್ದಾಗ ಎಷ್ಟು ಮೆರೆದಪ್ಪ ನೀನು ಭಕ್ತಿ ಭಕ್ತಿ ಅಂತೇಳಿ, ವಯಸ್ಸಿದ್ದಾಗ ಎಷ್ಟೆಲ್ಲ ಏನೇನೋ ಮಾಡ್ಬೇಕಂತ ನೀನು ಕುಣಿತಾ ಇದ್ದೆ, ಏನಾಯ್ತು ನೋಡಿ ಇವಾಗ ಹೆಂಗ ಇದೆಯಾ ಅಂತ ಅಲ್ವಾ? ನಾವು ತಿರುಗಿ ಹೇಳ್ಬೇಕು, ಆ ಟೈಮಲ್ಲಿ ನೀನು ದೇವರು ಬಲಪಡಿಸಿದ್ರು, ಈ ಟೈಮಲ್ಲಿ ಅದೇ ದೇವರನ್ನ ಬಲಪಡಿಸ್ತಾರೆ. ಅವಾಗ ನಾನು ಏನ್ ಕಾರ್ಯಗಳು ಮಾಡಿದ್ ಇವಾಗ್ಲೂ ಕೂಡ ಮಾಡ್ಲಿಕ್ಕೆ ದೇವರನ್ನ ಬಲಪಡಿಸ್ತಾರೆ. ದೇವರು ಅಂದ್ಕೊಂಡ್ರೆ ಎಲ್ಲಾದ್ರೂ ಯಾವ ಕ್ಷಣದಲ್ಲಾದ್ರೂ ಉಪಯೋಗ ಮಾಡಿ. ಹೋಯ್ತಂತ ಯಾವತ್ತು ಹೇಳಕ್ ಹೋಗ್ಬೇಡ್ರಿ, ಕಳೆದೋಯ್ತಂತ ಅನ್ಕೊಳಕ್ ಹೋಗ್ಬೇಡ್ರಿ. ಬೈಬಲ್ ಹೇಳ್ತದೆ, ಹದ್ದಿಗೆ ಬರುವಂತ ಯೌವನ ತಿರುಗಿ ಬರಮಾಡೋ ದೇವರು ಅನ್ನೋದು. ಆಮೆನ್. ಕಳೆದೋಗಿದ್ರೆ ಪಡ್ಕೊಳ್ಳುವಂತ ದೇವರು ಸಹಾಯ ಮಾಡ್ತಾರೆ. ಅದ್ರ ಬಗ್ಗೆ ಅನೇಕರು ಗೊತ್ತಿದೆಯಲ್ಲ, ಆ ಹದ್ದು ರೆಕ್ಕೆಗಳೆಲ್ಲ ಬಹಳ ಬಲಹೀನವಾಗುವಾಗ, ರೆಕ್ಕೆಗಳೆಲ್ಲ ವಯಸ್ಸಾದ್ಮೇಲೆ ಅದು ಹೋಗಿ ಒಂದ್ ಕಡೆ ಬಹಳ ಆಳ ಎತ್ತರಕ್ಕೆ ಹೋಗ್ಬಿಟ್ಟು ಒಂದ್ ಕಡೆ ಕೂತ್ಕೊಂಡ್ಬಿಟ್ಟು ಆ ರೆಕ್ಕೆಗಳು ಕಿತ್ತಾಕೊಳ್ತದೆ. ಮತ್ತೆ ರೆಕ್ಕೆಗಳು ಚಿಗುರುವಂತ ದೇವರ ಸಹಾಯ, ಹೊಸ ರೆಕ್ಕೆಗಳನ್ನ ಹೊಸ ಹುರುಪಿಂದ ಬರ್ತದೆ ಅಲ್ವಾ? ಬಹಳ ಜನಕ್ಕೆ ಪ್ರಸಂಗ ಗೊತ್ತಿದೆ. I mean, you know about the eagle, how it became an young. ನಮ್ಮ ಜೀವಿತಗಳು ಹಾಗೆ ದೇವರಿಗೆ ದೇವರು ಬಲ ಕೊಡ್ತಾರೆ. ಹಣ ಹೋಯ್ತು, ವಯಸ್ಸು ಬಂದ ಏನ್ ಪ್ರಯೋಜನ ಅಂತ ಅನ್ಕೊಳ್ಬೇಡ್ರಿ. ಆಯುಷ್ ಇದ್ರೆ ಯಾವ ಕ್ಷಣದಲ್ಲಾದ್ರೂ ದೇವರು ನಮ್ಮ ಮೇಲೆ ತಗೊಂಬ. ಅಲ್ಲಲ್ಲೂಯ. ಆತನ ಕೆಲಸ ಅದು, ಆತನ ಆಶ್ರಯಿಸ್ಕೊಳ್ಬೇಕು, ಆತನ ಬಳಿಯಲ್ಲಿರ್ಬೇಕು ನಾವು. ಆತನ ಆಶ್ರಯಿಸುವವರು ಧನ್ಯರು ಅಂತ ಹೇಳ್ತಾರೆ ಕೀರ್ತನೆ. ಆತನನ್ನ ಆಶ್ರಯ ಅಂತ ಹೇಳ್ತಾರೆ, ಆತನನ್ನ ಬಂಡೆ, ಆತನನ್ನ ಕೋಟೆ ಅಂತ ಹೇಳ್ತಾರೆ.
ಜನ ನಾವುಗಳು ಹೋಯ್ತು ಅಂತ ಹೇಳ್ತಾ ಇದ್ವಿ. ಇಲ್ಲಿವರೆಗೆ ಒಂದ್ ವೇಳೆ ಆ ಮಾತು ನಮ್ಮ ಬಾಯಲ್ಲಿದ್ರೆ ತೆಗೆದಾಕ್ಬಿಡೋಣ, ಡಿಲೀಟ್ ಮಾಡ್ಬಿಡ್ರಿ ಬಾಯಿಂದ, ಮನಸ್ಸಿಂದ ಆ ಮಾತು. ನಾನು ಕಳ್ಕೊಂಡಿದ್ದೀನಿ, ವಯಸ್ಸು ಕಳ್ಕೊಂಡಿದ್ದೀನಿ ಹೇಳ್ಬೇಡ್ರಿ, ಆಸ್ತಿ ಕಳ್ಕೊಂಡಿದ್ದೀನಿ ಹೇಳ್ಬೇಡ್ರಿ, ಹಣ ಕಳ್ಕೊಂಡಿದ್ದೀನಿ ಹೇಳ್ಬೇಡ್ರಿ. ಓಕೆ, ದೇವರು ನಮ್ಮ ದೇವರ ಪಕ್ಷವಾಗಿ ನಾವಿದ್ದಾಗ ಬೇಕಾಗಿದ್ದನ್ನ ಕೊಡೋ ದೇವರು ನಮ್ಮ ದೇವರು. ಹಲ್ಲೆಲೂಯಾ. ಸಭೆಯಲ್ಲಿ ಉಪಯೋಗವಾಗ್ತೀನಿ ಮೇಲೆ, ನಿನ್ ಮನೆಯಲ್ಲಿ ಉಪಯೋಗವಾಗ್ತೀನಿ ಮೇಲೆ. ಆತ್ಮಿಕವಾಗಿ ಪರಿಪಕ್ವತೆ ಉಳ್ಳಂತವ್ರು ಇರ್ತಾರಲ್ಲ, ಅವ್ರು ಯಾವತ್ತೂ ಕೂಡ ಗ್ರೇಟ್ ರೀ ದೇವರಲ್ಲಿ. ಯಾಕಂದ್ರೆ ಭಯಭಕ್ತಿ ಉಳ್ಳವರು ಧನ್ಯರು ಅಂತ ಬೈಬಲ್ ಹೇಳಿ. ನಾವು ಭಯಭಕ್ತಿಯಿಂದ ಕಾಪಾಡಿಕೊಂಡೇ ಬಂದಿದ್ವಿ ನಮ್ಮ ಭಕ್ತಿನ, ನಮ್ಮ ಕುಟುಂಬವನ್ನು, ನಮ್ಮ ಮಕ್ಕಳನ್ನ, ನಮ್ಮ ಸಭೆಗಳನ್ನು. ಯಾವ ರೀತಿ ಇರ್ಬೇಕು ಲೈಫ್ ಕಳ್ಕೊಳ್ಳುವಂತವರಲ್ಲ. ಒಂದ್ ವೇಳೆ ದೇವ್ರ ನಿಮಿತ್ತವಾಗಿ ನಾನು ಖರ್ಚು ಮಾಡಿದ್ರಿ ಅನ್ಕೊಂಡು, ಬಹಳ ಜನ ನಿಮ್ಮ ಆರ್ಥಿಕತೆ ದೇವ್ರ ನಿಮಿತ್ತವಾಗಿ ಖರ್ಚು ಮಾಡಿದ್ರಿ, ನಿಮ್ಮ ಕುಟುಂಬದಲ್ಲಿ ದೇವ್ರ ನಿಮಿತ್ತವಾಗಿ ಖರ್ಚು ಮಾಡಿದ್ರಿ, whatever that you are getting from the Lord. ನಿಮ್ಮ ಕುಟುಂಬದಲ್ಲಿ ಮಕ್ಕಳ ಜೀವಿತಗಳು ಅನೇಕರು, they are also spending their lives and their income for the sake of God. ದೇವರ ನಿಮಿತ್ತವಾಗಿ ಖರ್ಚು ಮಾಡಿದಾರೆ ಅಂತ ಅನ್ಕೊಳ್ರಿ, ಅದು ತಿರುಗಿ ದೇವ್ರು ಬರುವಂತ. ಆಮೇನ್. ಕೊಡುವಾಗ ತಿರುಗಿ ದೇವ್ರು ಕೊಡ್ತಾರೆ. ನಾವ್ ಏನ್ ದೇವ್ರಿಗೋಸ್ಕರವೇ ಇದೀವೋ, ನನ್ನ ಲೈಫ್ ಕೊಟ್ಟಿದ್ದೀನಿ, ಅದಕ್ಕೆ ತಕ್ಕಂತ ಆಶೀರ್ವಾದ ದೇವ್ರಿಗೆ. ದೇವ್ರನ್ನ ಯಾರು ಆಶ್ರಯಿಸ್ತಿರ್ತಾರಲ್ಲ, ದೇವ್ರಿಗೋಸ್ಕರ ಖರ್ಚಾಗಿರ್ತಾರಲ್ಲ, ಅವ್ರ ಲೈಫ್ ಈ ಲೋಕದಲ್ಲಿ ಯಾರು ಜ್ಞಾಪಕ ಇಟ್ಕೊಂಡಿಲ್ಲ ಅಂದ್ರೂ ಕೂಡ ಪರಲೋಕದಲ್ಲಿ ದೇವರು ಜ್ಞಾಪಕ ಮಾಡಿಕೊಂಡು ಉನ್ನತವಾದಂತಹ ಆಹ್ವಾನದಿಂದ ಉತ್ತಮವಾದ ರಿಸಲ್ಟ್ ಕೊಡ್ತಾರೆ. ಈ ಲೋಕದಲ್ಲಿ ಆ ಸೇವಕ ನಿಮಿತ್ತವಾಗಿ, ಆ ವಿಶ್ವಾಸ ನಿಮಿತ್ತವಾಗಿ ಅವರ ಮಕ್ಕಳ ಭವಿಷ್ಯತ್ತನ್ನು ಬಲವಾಗಿ ಹೆಚ್ಚಿಸುವ ದೇವರಾತ. ಆಮೇನ್. ದಾವೀದ ನೆನೆಸ್ಕೊಂಡು ಸೊಲೊಮೋನನ ಪಟ್ಟವನ್ನು ಕೊಟ್ಟಂತ ದೇವರಾತ ನಿನ್ನನ್ನು ಮರ್ತೋಗ್ತಾನ? ಇವತ್ತು ನಾವು ಅನ್ಕೊಳ್ತೀವಿ, ನಾನಿದ್ರೆ ಚೆನ್ನಾಗಿತ್ತು ನನ್ನ ಮನೆಗೆ, ನಾನಿದ್ರೆ ಚೆನ್ನಾಗಿತ್ತೆಲ್ಲ ಹೇಳ್ಕೊಡ್ತಾ ಇದ್ದೆ, ನಾನು ಹೋದ್ಮೇಲೆ ಹೇಗೆ? ನಿನ್ ಮಕ್ಕಳಿಗೆ ಇವಾಗ ಒಳ್ಳೆ ಮಾತುಗಳು ಹೇಳು, ನಿನ್ ನಡತೆ ಆ ರೀತಿ ಮಾದರಿ ತೋರಿಸು, ನಿನ್ ಆದ್ಮೇಲೆ ಆ ನಡತೆ ಮಾರ್ಗದಲ್ಲಿ ದೇವರು ಅವ್ರು ನಡೆಸಲಿಕ್ಕೆ ಖಂಡಿತ ಒಂದು ಮಾರ್ಗ ಏರ್ಪಾಟ್ ಮಾಡ್ತಾರೆ. ಇವತ್ತು ನಾನು ಇದೀನಲ್ಲ, ನಾನ್ ನೋಡ್ಕೊಳ್ತಾ ಇದ್ದೀನಿ, ನಾನು ಮಾತ್ರ ಯೋಚನೆ ಮಾಡ್ತೇವೆ, ನಾಳೆ ಹೆಂಗಂತ ಹೇಳಿ. ಪ್ರತಿಯೊಂದು ದೇವ್ರಿಗೋಸ್ಕರ ಖರ್ಚು ಮಾಡಿರುವಂತದ್ದು ವ್ಯರ್ಥವಲ್ವೇ ಅಲ್ಲ. ಅಲ್ಲಿ ಕೂಡ ಗಮನದಲ್ಲಿಟ್ಟುಕೊಂಡು ಪ್ರೇಯರ್ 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 ಮಾಡಿ. ವಯಸ್ಸು ಅನೇಕರು ಸೀನಿಯರ್ಸ್ ಇದಾರಲ್ಲ, 60, 70 still they're praying. ಖರ್ಚು ಹಾಕಿದ್ದಾರೆ ದೇವರಿಗೋಸ್ಕರ, ಖರ್ಚು ಮಾಡ್ತಾ ಇದ್ದಾರೆ ದೇವರಿಗೋಸ್ಕರವಾಗಿ. ಎಷ್ಟು ದೇವರಲ್ಲಿ ಸಂಪಾದನೆ ಮಾಡಿದ್ದಾರೆ ಗೊತ್ತಾ ಅವರು? ಪರಲೋಕದ ಬಾಧ್ಯತೆ. ದೇವರು ಇನ್ನೂ ಬಲ ಕೊಟ್ಟಿದ್ದಾರೆ ಅವರು. ಅನೇಕರು ನೀವು ನಂಬುತ್ತಿರಲಿಲ್ಲ ಗೊತ್ತಿಲ್ಲ, ಇವತ್ತು ಪ್ರಸಂಗ ಕೇಳ್ತಾ ಇರುವಂತವ್ರು ಆಗ ಅಷ್ಟು ವಯಸ್ಸು ಖರ್ಚು ಮಾಡ್ಕೊಂಡು ಅಷ್ಟೆಲ್ಲ ಕಳೆದೋಯ್ತು. ಆದ್ರೆ ಅವರು ಎಷ್ಟು ಪ್ರಾರ್ಥನೆ ನಿರತರಾಗಿದ್ದಾರೆ ಗೊತ್ತಾ ಅವರು? ಇವತ್ತಿನ ಕಾಲದಲ್ಲಿ ನಮ್ಮಂತವ್ರಿಗೆ ಪ್ರಾರ್ಥನೆ ಮಾಡ್ಬೇಕಾದ್ರೆ ಹೆಂಗಿರ್ತೀವಿ? ಅವರು ಹಾಕಿದಷ್ಟು ಮನುಕೂಲ ಹಾಕಕ್ಕಾಗುತ್ತೆ, ಅವ್ರು ಮಾಡಿದಷ್ಟು ಪ್ರಾರ್ಥನೆ ಟೈಮ್ ಕೊಡಕ್ಕಾಗುತ್ತಾ? ಅವ್ರು ವಾಕ್ಯ ಓದಷ್ಟು ಧ್ಯಾನ ಮಾಡಿದಷ್ಟು ಮಾಡಕ್ಕಾಗುತ್ತಾ? ಅವ್ರು ಸ್ತುತಿ ಮಾಡಿದಷ್ಟು ಟೈಮ್ ನಮಗೂ ಮಾಡಕ್ಕಾಗುತ್ತಾ? ಯಾರು ವೀಕ್ ಹಂಗಾದ್ರೆ ಹೇಳ್ರಿ? ಯಾರು ವೀಕ್, ಯಾರು ಸ್ಟ್ರಾಂಗ್ ಇಲ್ಲಿ? ನಾವು ಸ್ಟ್ರಾಂಗ್ ಅಂತ ಹೇಳ್ಕೊಳ್ಳಿ, ಬಟ್ ಟ್ರೂಲಿ ಸ್ಪಿರಿಚುವಲಿ ಯಾರು ಸ್ಟ್ರಾಂಗ್, ಯಾರು ವೀಕ್ ಇಲ್ಲಿ?
ವ್ಯತ್ಯಾಸ ನಾವು ನೋಡೋಣ ಅಲ್ವಾ? ದೇವರಿಗೋಸ್ಕರ ಖರ್ಚಾಗೋಣ. Okay, you spend your life for the Lord, you spend whatever you getting from the Lord and to the Lord. ದೇವರಿಂದ ಪಡ್ಕೊಂಡು ದೇವರಿಗೋಸ್ಕರ ಖರ್ಚು ಮಾಡಿ ನಿಮ್ಮ ಕುಟುಂಬದ ವಿಚಾರ. ಹಾಗೆ ನೀವು ಎಷ್ಟು ವಯಸ್ಸು ಹೋಯ್ತಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕು. ಇನ್ಮೇಲೆ ಹೇಗೆ ದೇವರಿಗೋಸ್ಕರ ಬದುಕಿಲ್ಲ ಅಂತ ಯೋಚನೆ. Praise the Lord. ದೇವರು ಕೊಡೋ ದೇವರು, ದೇವರು ನಡೆಸೋ ದೇವರು, ದೇವರು ತನ್ನ ಮಕ್ಕಳ ಒಂದು ಜೀವಿತಗಳನ್ನ ತನ್ನ ಮಹಿಮೆಗೆ ಅನುಗುಣವಾಗಿ ನಡೆಸೋದು. ಆತನಿಗೆ ಗೊತ್ತಿದೆ ಯಾವ ಟೈಮಲ್ಲಿ ಯಾರನ್ನ ಎಲ್ಲಿಗೆ ಹೇಗೆ ಕರ್ಕೊಂಡು ಹೋಗ್ಬೇಕಂತ ಆತನ ತೀರ್ಮಾನ ಮಾಡಿದ. ನಾವೇನ್ ಮಾಡ್ಬೇಕು ಗೊತ್ತಾ? ಇಗೋ ಸ್ವಾಮಿ, ನಾನು ಇದ್ದೀನಿ, ನೀನು ಉಪಯೋಗ ಮಾಡು. ಏಷಯನ ಹಾಗೆ ಹೇಳ್ಬೇಕು, ನಾನು ಇದ್ದೀನಿ ಸ್ವಾಮಿ, ಉಪಯೋಗ ಮಾಡು, ಖರ್ಚಾಗ್ತೀನಿ ನಿನಗೋಸ್ಕರವಾಗಿ, ಖರ್ಚಾಗ್ತೀನಿ ನಲ್ಲಿರುವಂಥದ್ದು ನಿನಗೋಸ್ಕರವಾಗಿ ಖರ್ಚು ಮಾಡಿ. ಇಲ್ಲಿವರೆಗೆ ವಯಸ್ಸಾಯ್ತಾ, ಇನ್ನು ಉಳಿದ ವರ್ಷಗಳಾದ್ರೂ ನಿನಗೋಸ್ಕರ ಖರ್ಚು ಮಾಡ್ತೀನಿ. ದೇವನ ಹೆಸರು ಇವಾಗ ಕೇಳ್ತಾ ಇದೀವ, ಇನ್ಮೇಲೆ ನಾವು ಖರ್ಚು ಮಾಡ್ಲಿಕ್ಕೆ ನಾವು ನೋಡ್ತೀವಿ. ಯೌವನ ಕಾಲದ ಬಲವನ್ನ ಕುಟುಂಬದಲ್ಲಿ ಇದೀವ, ಗಂಡ ಹೆಂಡತಿಯಾಗಿ ನಮ್ಮ ಕುಟುಂಬದ ಜೀವಿತ ಗಂಡ ಹೆಂಡತಿಯಾಗಿ ನಮ್ಮ ಬಲವನ್ನು ನಿಮಗೋಸ್ಕರವಾಗಿ ಖರ್ಚು ಮಾಡ್ಕೊಳ್ತೀವಿ ಸ್ವಾಮಿ. ಅದ್ರಲ್ಲಿ ಆಶೀರ್ವಾದ. ಆಮೇಲೆ ಚಿಕ್ಕ ಮಕ್ಕಳು, ಈವನ್ ಸಂಡೇ ಸ್ಕೂಲ್ ಕಿಡ್ಸ್ ಚಿಕ್ಕ ವಯಸ್ಸಲ್ಲಿ ಬೆಳೆಯುವಾಗ ಅವ್ರ ಜ್ಞಾನ, ಅವ್ರ ತಲಾಂತು ದೇವ್ರಿಗೋಸ್ಕರ ಉಪಯೋಗವಾಗಿ ಖರ್ಚಾಗ್ಲಿ. ವಯಸ್ಸೆಷ್ಟೇ ಆದ್ರೂ, ಟೈಮ್ ಎಷ್ಟೇ ಆದ್ರೂ, ದಿನಗಳೆಷ್ಟೇ ಆಗಿರ್ಲಿ, ವರ್ಷಗಳೆಷ್ಟೇ ಆಗಿರ್ಲಿ, ಇನ್ನು ಮೇಲೆ ದೇವರಲ್ಲಿ ನಾವು ನಡೆಯುವಾಗ ಅದ್ರ ಮೂಲಕವಾಗಿ ಬರುವಂತ ಆಶೀರ್ವಾದ ಖಂಡಿತವಾಗ್ಲೂ ನಾವು. ಆಮೇನ್. ಪ್ರಾರ್ಥನೆ. ಪರಿಶುದ್ಧನಾದ ದೇವರೇ ಸ್ತೋತ್ರ. ಇವತ್ತು ವಾಕ್ಯವನ್ನ ಕೇಳಿದ್ವಿ ತಂದೆ, ನಿಮ್ಮ ಸನ್ನಿಧಿ ನಮ್ಮನ್ನು ನಡೆಸಿ. ನಾವು ನಿಮ್ಮ ವಿಚಾರವಾಗಿ, ನಿಮ್ಮ ಭಕ್ತಿ ವಿಚಾರ ಖರ್ಚು ಬಲವನ್ನು ಕೊಟ್ಟು, ಶಕ್ತಿಯನ್ನು ಕೊಟ್ಟು ನಿಮ್ಮ ಸನ್ನಿಧಿಯಲ್ಲಿ ಸಾಕ್ಷಿ ಯೇಸು ನಾಮದಲ್ಲಿ ತಂದೆ, ಆಮೇನ್.